ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಏನಪ್ಪ ಇವತ್ತು ಹೊಸದಾಗಿ ಲೈವ್ ಬಂದಿದ್ದೀರಾ ಅಂತೀರಾ? ಹೌದು ಫ್ರೆಂಡ್ಸು, ನನ್ನ ಒಂದು ಎಮ್ ಎಫ್ ಚಾನಲ್ ಅಂತ ಇದೆ. ಆ ಚಾನಲ್ನಲ್ಲಿ ಒಂದು ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಹಾಕ್ತಾ ಇರ್ತೀನಿ. ಸಿಂಗಿಂಗ್ ಕೂಡ ಇರುತ್ತೆ. ಹಾಗಾಗಿ ಇವತ್ತು ನಿಮ್ಮ ಜೊತೆಗೆ ಲೈವ್ ಮಾತಾಡಬೇಕಂತ ಬಂದಿದ್ದೀನಿ. ದಯವಿಟ್ಟು ಇದೇ ನನ್ನ ಮೊದಲನೇ ಸಲದ ಲೈವು, ಹಾಗಾಗಿ ನನ್ನ ಒಂದು ಚಾನಲ್ಗೆ ಸಪೋರ್ಟನ್ನು ಮಾಡಿರಿ, ನೀವೆಲ್ಲರೂ ಬೆಳೆಸ್ರಿ ಅಂತ ಹೇಳಿ ಕೇಳ್ಕೊಳ್ತೀನಿ. ದಯವಿಟ್ಟು ಯಾರು ಲೈವನ್ನು ನೋಡ್ತಾ ಇದ್ದೀರಿ, ದಯವಿಟ್ಟು ಪ್ಲೀಸ್ ಕನೆಕ್ಟ್ ಆಗಿ. ನಾನು ಮೊದಲನೇದಾಗಿ ಲೈವನ್ನು ಮಾಡ್ತಾ ಇದ್ದೇನೆ, ಹಾಗಾಗಿ ಒಂದು ಶಿವನ ಪ್ರಾರ್ಥನೆಯನ್ನು ಹೇಳ್ಕೊತ ಒಂದು ಲೈವನ್ನು ಸ್ಟಾರ್ಟ್ ಮಾಡ್ತೀನಿ. ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರೋ ಶಿವ, ಬಾಗುವುದು ಎನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ ನೀನಿತ್ತ ಕಾಯ, ನೀನಿತ್ತ ಕಾಯ, ನಿನ ಕೈಲಿ ಮಾಯ, ಆಗೋದು ಹೋಗೋದು ನಾ ಕಾಣೆನ. ನೀಡು ಶಿವ ನೀಡದಿರೋ ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಮಾಣಿಕ್ಯ ಕೊಟ್ಟರು ಮರದಡಿಯೇ ಇಟ್ಟರು, ನಾನೆಂತೂ ನೀನೆನ್ನಲಾರೆ. ಮಾಣಿಕ್ಯ ಕೊಟ್ಟರು ಮರದಡಿಗೆ ಇಟ್ಟರು, ನಾನಂತೂ ನೀನೆನ್ನಲಾರೆ. ಸಾರಂಗ ಮನಕೆ ಆ, ಸಾರಂಗ ಮನಕೆ ನೂರಾರು ಬಯಕೆ ಮುಂದಿಟ್ಟು ನಡೆಸೂರು ನಾ ಕಾಣೆನು. ನೀಡು ಶಿವ ನೀಡದಿರೋ ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ. ಇದು ಎಷ್ಟು ವೈರಲ್ ಆಯಿತು ಅಂತ ನಿಮಗೆ ಗೊತ್ತಿದೆ ಹಾಡು. ಪಾಟೀಲ್ ಸಿದ್ಧಲಿಂಗ ಬ್ರದರ್ ಅವರು ಬಂದರು. ನಮಸ್ತೆ ಬ್ರದರ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಗೆ ಅಕ್ಕಾರ್ ಹೇಗಿದ್ದಾರೆ? ಬಸಮ್ಮ ಸಿಸ್ಟರ್ ಹೇಗಿದ್ದಾರೆ ಬ್ರದರ್? ಲೈಕ್ ಕೊಡ್ತಿದ್ದಾರೆ. Thank you, thank you so much brother. ಹಾಗೆ ಲೈಕ್ ಕೊಡಿ. ಇದೇ ಫಸ್ಟ್ ಟೈಮ್ ನಾನು ಈ ಇದರಲ್ಲಿ ಒಂದು ಲೈವನ್ನು ಮಾಡ್ತಾ ಇದ್ದೀನಿ, ಹಾಗಾಗಿ ಸಪೋರ್ಟನ್ನು ಮಾಡಿ, ಹಾಗೆ ಲೈಕ್ ಕೊಡಿ ಬ್ರದರ್.
ನಿಮಗೆ ಬ್ಲೂ ಕೊಟ್ಟಿದ್ದೀನಿ ಬ್ರದರ್, ಸೂಪರ್ ಸೂಪರ್ ಅಂತಿದ್ದಾರೆ. Thank you, thank you so much brother. ಭಾಳ ದಿನ ಆಯಿತು ಲೈವಲ್ಲಿ ಬಂದಿದ್ದಿಲ್ಲ, ಹಾಗಾಗಿ ಬಸಮ್ಮ ಸಿಸ್ಟರ್ಗೆ ಹೇಳಿ ಲೈವ್ ಬಂದಿದ್ದೇನೆ. ದಯವಿಟ್ಟು ಈ ಒಂದು ನನ್ನ M F media ಚಾನಲ್ಗೆ ಸಪೋರ್ಟನ್ನು ಮಾಡಿರಿ. ಇನ್ನೇನು ನವರಾತ್ರಿ ಹಬ್ಬ ಬಂತು ಬ್ರದರ್, ಇವಾಗ ಊರಿಗೆ ಬಂದಿದ್ರ ಅಂತ ಕಾಣಿಸುತ್ತೆ. ನಿಮ್ಮ ವಿಡಿಯೋಸ್ಗಳನ್ನೆಲ್ಲ ನೋಡ್ತಾ ಇರ್ತೀನಿ ನಾನು. ಊರಿಗೆ ಬಂದಿದ್ರ ಅನಿಸುತ್ತೆ. ಹೇಗಿದ್ದೀರಾ ಬ್ರದರ್? ಚೆನ್ನಾಗಿದ್ದೀರಾ? ಆರಾಮಿದ್ದೀರಾ? ಮನೆಯಲ್ಲಿ ಹೇಗಿದ್ದಾರೆ? ಓಕೆ ಅಂತಿದ್ದಾರೆ. Thank you so much brother. Dubai ಇದ್ದ ಯಾವಾಗ ಬಂದ್ರಿ ಬ್ರದರ್? ಓಕೆ, ಇನ್ನೊಂದು ಶಿಶುನಾಳ ಒಂದು ಶರೀಫಜ್ಜರವರ ಗೀತೆಯನ್ನು ಹಾಡ್ತೀನಿ. ತುಂಬ ದಿನ ಆಗಿತ್ತು ಲೈವ್ ಮಾಡಿದ್ದೇ ಇಲ್ಲ ನಾನು, ಹಾಗಾಗಿ ಈ ಚಾನಲ್ನಲ್ಲಿ ಬಂದ್ರಾತಂತ ಹೇಳಿ ನಾನು ಲೈವ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಲೈವ್ ನೋಡ್ತಾ ಇರೋರು ಕನೆಕ್ಟ್ ಆಗಿ ಸಪೋರ್ಟನ್ನು ಮಾಡಿರಿ. ಬಾನು ಭುವಿ ಮೀರಿದ ಶಂಕರ ಅಖಿಲೇಶ್ವರ ಅಮರೇಶ್ವರ ಶಿವ ಶಂಭೋಲಿಂಗ ನಾನೇ ನಂದಿಲ್ಲ ಬಾರೋ, ಶಿವ ಶಂಭೋಲಿಂಗ ನಾನೇ ನಂದಿಲ್ಲ ಬಾರೋ, ನಾನೇ ನಂದಿಲ್ಲ ಬಾರೋ, ಎಂದು ನಿನಗಾಗಿಲ್ಲ ಗೈರೋ, ನಾನೇ ನಂದಿಲ್ಲ ಬಾರೋ, ಎಂದು ನಿನಗಾಗಿಲ್ಲ ಗೈರೋ, ಇಂದು ಈ ಕಂದಗ ತೋರೋ, ಇಂದು ಈ ಕಂದಗ ತೋರೋ, ತಂದೆ ನಿನ್ನ ಪಾದವತಾರೋ, ನಾನೇ ನಂದಿಲ್ಲ ಬಾರೋ, ಶಿವ ಶಂಭೋಲಿಂಗ ನಾನೇ ನಂದಿಲ್ಲ ಬಾರೋ. ಹುಟ್ಟಿ ಹುಟ್ಟಿ ಸಾಯುವುದ್ಯಾಕೋ, ಕಷ್ಟ ನಷ್ಟ ಯಾರಿಗೆ ಬೇಕೋ, ಹುಟ್ಟಿ ಹುಟ್ಟಿ ಸಾಯುವುದ್ಯಾಕೋ, ಕಷ್ಟ ನಷ್ಟ ಯಾರಿಗೆ ಬೇಕೋ, ಒಟ್ಟಿಗೊಮ್ಮೆ ಶರೀರ ನರಕ, ಒಟ್ಟಿಗೊಮ್ಮೆ ಶರೀರ ನರಕ, ಸ್ಪಷ್ಟ ಅಲ್ಲಿಗೆ ಬರುತ್ತೇನೆ ಕರಕೋ, ನಾನೇ ನಂದಿಲ್ಲ ಬಾರೋ, ಶಿವ ಶಂಭೋಲಿಂಗ ನಾನೇ ನಂದಿಲ್ಲ ಬಾರೋ.
ಹೆಣ್ಣು ಹೊನ್ನು ಮಣ್ಣು ಸುಳ್ಳು, ಒಟ್ಟು ನನ್ನ ಬಾಳುವೆ ಜೊಳ್ಳು. ಹೆಣ್ಣು ಹೊಣ್ಣು ಮಣ್ಣು ಸುಳ್ಳು, ಒಟ್ಟು ನನ್ನ ಬಾಳುವೆ ಜೊಳ್ಳು. ಮರೆತು ನಾನು ಆದೆನು ಮಂಗ, ಮರೆತು ನಾನು ಆದೆನು ಮರಳ, ಗುರುವಿನಿಂದ ಹತ್ತಿತ ಗುಂಗ, ನಾನೇ ನಂದಿಲ್ಲ ಬಾರೋ ಶಿವ ಶಂಭೋಲಿಂಗ, ನಾನೇ ನಂದಿಲ್ಲ ಬಾರೋ. ಸತ್ಯ ಶಿವ ಶರಣರ ಸಂಗ, ಮರೆತು ನಾನು ಆದೆನು ಮಂಗ. ಸತ್ಯ ಶಿವ ಶರಣರ ಸಂಗ, ಮರೆತು ನಾನು ಆದೆನು ಮಂಗ. ತಿಳಿತವಲ್ಲ ತುಡುಗರ ಸಂಗ, ತಿಳಿತವಲ್ಲ ತುಡುಗರ ಸಂಗ, ಗುರುವಿನಿಂದ ಹತ್ತಿತ ಗುಂಗ, ನಾನೇ ನಂದಿಲ್ಲ ಬಾರೋ ಶಿವ ಶಂಭೋಲಿಂಗ, ನಾನೇ ನಂದಿಲ್ಲ ಬಾರೋ. ಸತ್ಯದಲ್ಲಿ ಶಿಶುನಾಳ ಸಾಧು ಸಂತರ ಮೇಳ, ಸತ್ಯದಲ್ಲಿ ಶಿಶುನಾಳ ಸಾಧು ಸಂತರ ಮೇಳ, ಗುರು ಗೋವಿಂದ ವಜ್ರದ ಹರಳ, ಗುರು ಗೋವಿಂದ ವಜ್ರದ ಹರಳ, ಶಿಷ್ಯ ಶರೀಫ ಬಾಳ ಸರಳ, ನಾನೇ ನಂದಿಲ್ಲ ಬಾರೋ ಶಿವ ಶಂಭೋಲಿಂಗ, ನಾನೇ ನಂದಿಲ್ಲ ಬಾರೋ. Thank you so much. ನನ್ನ ಹಾಡುಗಳು ಇಷ್ಟವಾದರೆ ದಯವಿಟ್ಟು ನನ್ನ ಲೈವ್ಗೆ ಬಂದು ಕಮೆಂಟನ್ನು ಮಾಡಿರಿ, ಹೇಗಿದೆ ಹಾಡು. ಒಂದು ವೇಳೆ ತಪ್ಪಾಗಿ ಹೇಳ್ತಾ ಇದ್ದರೆ ದಯವಿಟ್ಟು ತಿದ್ಕೊಳ್ತೀನಿ. ಹಾಗಾಗಿ ನನ್ನ ಲೈವನ್ನು ನೋಡ್ತಾ ಇರೋರು ದಯವಿಟ್ಟು ಕನೆಕ್ಟ್ ಆಗಿ ಸಪೋರ್ಟನ್ನು ಮಾಡಿರಿ. ಹಾಗೆ ಇದೇ ಫಸ್ಟ್ ಟೈಮು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ನಿಮ್ಮೆಲ್ಲರ ಒಂದು ಲೈಕು ಕಮೆಂಟು ತಿಳಿಸ್ರಿ ಹೇಗಿದೆ ಅಂತ ಹೇಳಿ, ತಿದ್ದುಕೊಳ್ತೀನಿ. ಪ್ಲೀಸ್ ಕನೆಕ್ಟಾಗಿ ಸಪೋರ್ಟನ್ನು ಮಾಡಿರಿ. ಪಾಟೀಲ್ ಸಿದ್ಧಲಿಂಗ ಬ್ರದರ್ ಅವರು ಹೋದ್ರು ಅಂತ ಕಾಣಿಸುತ್ತೆ. ಅದು ಇದರೊಳಗೆ ಇದೇ ಫಸ್ಟ್ ಟೈಮ್ ಎಲ್ಲ ಬಂದಿರೋದು, ಹಾಗಾಗಿ ಬೇಗ ಬೇಗ ಕನೆಕ್ಟ್ ಆಗೋದಿಲ್ಲ. ಇವತ್ತು ಫಸ್ಟ್ ಟೈಮ್ ನಾನು ಈ ಚಾನಲಲ್ಲಿ ಲೈವ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು ಲೈವ್ ನೋಡ್ತಾ ಇದ್ದೀರಾ ಕನೆಕ್ಟಾಗಿ ಸಪೋರ್ಟನ್ನು ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟು ತುಂಬ ಅವಶ್ಯಕತೆ ಇದೆ.
ನಿಸಾರಿ ಸ. ದಯವಿಟ್ಟು ಯಾರು ಲೈವ್ ಕನೆಕ್ಟ್ ಆಗಿದ್ದೀರಾ ಲೈಕ್ ಕೊಡ್ರಿ, ಒಂದು ಕಮೆಂಟ್ ಮಾಡಿ. ಹಾಗೆ ಸರಿಗಮ ಪದ ನಿ ಸ ಸ ನಿ ದ ಪ ಮ ಗ ರಿ ಸ ಸರಿಗಮ ಪದ ನಿ ಸ ಸ ನಿ ದ ಪ ಮ ಗ ರಿ ಸ ಸರಿಗಮ. ಪ್ಲೀಸ್ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು ಸಪೋರ್ಟನ್ನು ಮಾಡಿ. ಯಾರು ಲೈವ್ಗೆ ಕನೆಕ್ಟ್ ಆಗ್ತಾ ಇದ್ದೀರಾ ದಯವಿಟ್ಟು ಕನೆ ಲೈವ್ ನೋಡ್ತಾ ಇದ್ದರೆ ಕನೆಕ್ಟ್ ಆಗಿ. ಓಕೆ, ಇನ್ನೊಂದು ಸಾಂಗನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ತುಂಬ ಚೆನ್ನಾಗಿದೆ ಕೇಳ್ರಿ. ಯಾಕ ಅಲ್ಲ ಅಣ್ಣ ತೆಗೆದು ಕೊಡ್ತಾ ನೋಡು. ಉಪ್ಪಿಗಿಂತ ರುಚಿಯೂ ಇಲ್ಲ, ತಾಯಿಗಿಂತ ಬಂಧು ಇಲ್ಲ. ಉಪ್ಪಿಗಿಂತ ರುಚಿಯೂ ಇಲ್ಲ, ತಾಯಿಗಿಂತ ಬಂಧು ಇಲ್ಲ. ಮೂರು ಲೋಕದ ದೇವರೆಂದು ವೇದಶಾಸ್ತ್ರ ಸಾರಿಹುದಲ್ಲ. ಮೂರು ಲೋಕದ ದೇವರೆಂದು ವೇದಶಾಸ್ತ್ರ ಸಾರಿಹುದಲ್ಲ. ತಾಯಿದೆಂತ ವನವಾಸ ಮಲಗ್ಯಾಳೋ ಉಪವಾಸ. ತಾಯಿದೆಂತ ವನವಾಸ ಮಲಗ್ಯಾಳೋ ಉಪವಾಸ. ಮಡದಿ ಮಾತು ಕೇಳಿ ಅಣ್ಣ ಬಡಿಬ್ಯಾಡೋ ನೀ ದಿವಸ. ಹೆಂಡತಿ ಮಾತು ಕೇಳಿ ಅಣ್ಣ ಬಡಿಬ್ಯಾಡೋ ನೀ ದಿವಸ. ತಾಯಿದೆಂತ ವನವಾಸ ಮಲಗ್ಯಾಳೋ ಉಪವಾಸ. ಮಡದಿ ಮಾತು ಕೇಳಿ ಅಣ್ಣ ಬಡಿಬ್ಯಾಡೋ ನೀ ದಿವಸ. ಹೆಂಡತಿ ಮಾತು ಕೇಳಿ ಅಣ್ಣ ಬಡಿಬ್ಯಾಡೋ ನೀ ದಿವಸ. ಮಕ್ಕಳ ಸರಾದಾವೆಂದು ಹಡೆದವ್ವ ತಾ ಬಯಸಿ ಬಡತನದ ಗೊಡವ್ಯಾಗ ಉಪವಾಸ ನಿನ ಬೆಳೆಸಿ. ಹಡೆದ ಕರುಳು ಅಳತೈತಿ ನಿನ ಜೋಗುಳ ಹಾಡಿದ್ದು ನೆನೆಸಿ. ಹಡೆದ ಕರಳು ಅಳತೈತಿ ನೀನೆ ಜೋಗುಳ ಹಾಡಿದ್ದು ನೆನೆಸಿ. ತುತ್ತು ನೀರು ಇಲ್ಲದ ತಾಯಿ ಹಗಲಿರಳು ಅಳತೈತಿ, ಅನ್ನ ನೀರು ಇಲ್ಲದ ತಾಯಿ ಹಗಲಿರಳು ಅಳತೈತಿ. ಉಪ್ಪಿಗಿಂತ ರುಚಿಯೂ ಇಲ್ಲ, ತಾಯಿಗಿಂತ ಬಂಧು ಇಲ್ಲ, ಮೂರು ಲೋಕದ ದೇವರೆಂದು ವೇದಶಾಸ್ತ್ರ ಸಾರಿಹುದಲ್ಲ. ಮಡದಿ ಮಕ್ಕಳ ಪಡೆಯಬಹುದು, ಮತ್ತೆ ಸಿರಿಯ ಗಳಿಸಬಹುದು, ಹಡೆದ ತಾಯಿ ತೀರಿದ ಮ್ಯಾಲೆ ಮರಳಿ ಸಿಗುವಳೇ ನಣ್ಣಯ್ಯ. ಎಷ್ಟರುತ ಮಾಡಿ ಅಣ್ಣ ಹಡೆದಿರುವಳು ತಾಯಿ ನಿನ್ನ, ಎಷ್ಟರುತ ಮಾಡಿ ಅಣ್ಣ ಹಡೆದಿರುವಳು ತಾಯಿ ನಿನ್ನ. ತಾಯಿ ಸೇವೆ ಮರೆತರುವಣ್ಣ ಹೋಗ್ತಿಯಲ್ಲೋ ನರಕಕ ಮುನ್ನ, ತಾಯಿ ಸೇವೆ ಮರೆತರವಣ್ಣ ಹೋಗ್ತಿಯಲ್ಲ ನರಕಕ ಮುನ್ನ. ತಾಯಿದೆಂತ ವನವಾಸ ಮಲಗ್ಯಾಳೋ ಉಪವಾಸ, ಮಡದಿ ಮಾತು ಕೇಳಿ ಅಣ್ಣ ಬಡಿಬ್ಯಾಡೋ ನೀ ದಿವಸ. ಹೆಂಡತಿ ಮಾತು ಕೇಳಿ ಅಣ್ಣ ಬಡಿಬ್ಯಾಡೋ ನೀ ದಿವಸ. ಪ್ಲೀಸ್ ಲೈವನ್ನು ನೋಡ್ತಾ ಇರೋರು ದಯವಿಟ್ಟು ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿರಿ. ಸಿದ್ಧಲಿಂಗ ಬ್ರದರ್ ಅವರು ಲೈವ್ ಇದ್ದ ಹೋದ್ರಂತ ಕಾಣಿಸುತ್ತೆ.
ಓಕೆ, ಹನುಮಂತ ಹಾಡಿದ ಒಂದು ಹಾಡನ್ನು ಹಾಡ್ತೀನಿ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವ ಮೇಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವ ಮೇಲ. ಅವ ಆಡಿಸಿದಂಗಾಡಬೇಕು ನಾವೆಲ್ಲ, ಅವ ಆಡಿಸಿದಂಗಾಡಬೇಕು ನಾವೆಲ್ಲ. ಎರಡು ಕೈ ಕಾಲು ಕೊಟ್ಟ, ಕಣ್ಣು ಬಾಯಿ ಮೂಗು ಇಟ್ಟ, ಸುಂದರವಾದ ರೂಪ ಕೊಟ್ಟ, ಇದಕ ಇಟ್ಟನ ಹಲ್ಲಿನ ಸಟ್ಟ. ಎರಡು ಕೈ ಕಾಲು ಕೊಟ್ಟ, ಕಣ್ಣು ಬಾಯಿ ಮೂಗು ಇಟ್ಟ, ಸುಂದರವಾದ ರೂಪ ಕೊಟ್ಟ, ಇದಕ ಇಟ್ಟನ ಹಲ್ಲಿನ ಸಟ್ಟ. ಅವ ಆಡಿಸಿದಂಗಡಬೇಕು ನಾವೆಲ್ಲ, ಅವ ಆಡಿಸಿದಂಗಡಬೇಕು ನಾವೆಲ್ಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವ ಮೇಲ. ಅವ ಆಡಿಸಿದಂಗಡಬೇಕು ನಾವೆಲ್ಲ. Okay, thank you so much. ಮತ್ತು ನಾಳೆ ಇದೇ ಟೈಮ್ಗೆ ನಾನು ಲೈವ್ಗೆ ಬರ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೂಡಿ ಸಪೋರ್ಟನ್ನು ಮಾಡಿರಿ. ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.